ಹಲೋ ಗೈಸ್, RCB ತಂಡ ಇಂದು WPLನಲ್ಲಿ ಮತ್ತೊಂದು ರೋಚಕ ಪಂದ್ಯ, ಅಂದರೆ ಕೊನೆಯ ಪಂದ್ಯವನ್ನು ಈಗ ಮುಂಬೈ ವಿರುದ್ಧ ಆಡ್ತಿದೆ. ಇಲ್ಲಿ RCB ತಂಡ ಗೆದ್ದರೆ ಈಗ ನೇರವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಲಿದೆ ಅಂತ ಹೇಳ್ಬೋದು. ಇಂದು RCB ತಂಡ ಗೆದ್ದರೆ ಈಗ ನೇರವಾಗಿ UP ಮತ್ತು ಗುಜರಾತ್ ತಂಡಗಳು ಪ್ಲೇ ಆಫ್ನಿಂದ ಹೊರಹೋಗ್ತಾ ಇದೆ. ಹೀಗಾಗಿ RCB ತಂಡಕ್ಕೆ ಇಂದು ಗೆಲುವು ಅನಿವಾರ್ಯ ಅಂತ ಹೇಳ್ಬೋದು. ಒಂದು ವೇಳೆ RCB ಇಂದು ಗೆದ್ದು ಏನಪ್ಪ ಅಂದರೆ ಗೆದ್ದರೆ ನೇರವಾಗಿ ಎಲಿಮಿನೇಟರ್ಗೆ ಕ್ವಾಲಿಫೈ ಆಗ್ತಾರೆ. ಅದೇ RCB ಈಗ ಸೋತು MI ತಂಡ RCB ವಿರುದ್ಧ 60 ರನ್ಕ್ಕಿಂತ ಹೆಚ್ಚು ಗೆದ್ದರೆ ಈಗ ನೇರವಾಗಿ UP warriors ತಂಡದ ನೆಟ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಹೀಗಾಗಿ ಪಾಯಿಂಟ್ಸ್ ಟೇಬಲಲ್ಲಿ UP warriors RCBಗಿಂತ ಮೇಲೆ ಬಂದು ಕ್ವಾಲಿಫೈ ಆಗ್ಬೋದು. ಇನ್ನು ಗುಜರಾತ್ ಜೈಂಟ್ಸ್ ತಂಡ ಏನಪ್ಪ ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ 57 ರನ್ನಿಂದ ಗೆದ್ದರೆ, ಹೀಗಾಗಿ ಈ ಒಂದು ಪಂದ್ಯದಲ್ಲಿ UP ವಾರಿಯರ್ಸ್ಗಿಂತ ಗುಜರಾತ್ ನೆಟ್ ರೇಟ್ ಜಾಸ್ತಿ ಆಗುತ್ತೆ. ಹೀಗಾಗಿ ಗುಜರಾತ್ ಕ್ವಾಲಿಫೈ ಆಗುವ ಸಾಧ್ಯತೆ ಇರ್ತಾ ಇದೆ. ವೀಕ್ಷಕರೇ, ಇಂದು RCB ಗೆದ್ದರೆ ಎರಡು ತಂಡಗಳು ಹೊರಹೋಗಲಿವೆ. ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ RCB ತಂಡ ಈ ಬಾರಿ WPLನಲ್ಲಿ playoffಗೆ ಎಂಟ್ರಿ ಕೊಡುತ್ತಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. Thank you.